ಕಲಬುರಗಿ ನಗರದ ಚಂದ್ರಕಾಂತ್ ಪಾಟೀಲ್ ಸೆಂಟ್ರಲ್ ಸ್ಕೂಲಲ್ಲಿ ಒಂದು ಥ್ರೆಟ್ ಇಮೇಲ್ ಬಂದಿದೆ ಅದರಲ್ಲಿ ಬೇಸಿಕಲಿ ಸಬ್ಜೆಕ್ಟಲ್ಲಿ ಮಾತ್ರ ಥ್ರೆಟ್ ಬಗ್ಗೆ ಒಂದು ಆರ್ ಡಿ ಎಕ್ಸ್ ಸೂಸೈಡ್ ಬ್ಲಾಸ್ಟ್ ಮಾಡ್ತೀವಿ ಬಿಫೋರ್ ಒನ್ ಕಂಟಿಟ್ ಒಳಗಡೆ ಇರುವಂಥ ಬಾಡಿ ಏನಿದೆ ಆ ಇಮೇಲ್ ಬಾಡಿ ಎಲ್ಲ ಕಂಪ್ಲೀಟ್ ತಮಿಳು ಭಾಷೆ ಇದೆ ಮತ್ತು ಅದರಲ್ಲಿರುವ ಕಂಟೆಂಟ್ ನಾವು ಟ್ರಾನ್ಸ್ಲೇಟ್ ಮಾಡಿ ಓದಿದಾಗ ಕಂಪ್ಲೀಟ್ ಅದು ತಮಿಳ್ನಾಡು ಪಾಲಿಟಿಕ್ಸ್ ಬಗ್ಗೆ ಮತ್ತು ಡಿ ಎಮ್ ಕೆ ಪಕ್ಷದ ಬಗ್ಗೆ ಇರುವಂಥದ್ದು ಇದೆ ಅದರಲ್ಲಿ ಯಾವುದೇ ಭಯ ಪಡುವಂಥದ್ದಿಲ್ಲ ಈಗಾಗಲೇ ನಾವು ಈ ಶಾಲೆಯಲ್ಲಿರುವ ಮಕ್ಕಳನ್ನು ಇವೇ ಭೇಟಿ ಮತ್ತು ಬಿ ಡಿ ಎಸ್ ಎ ಸಿ ತಂಡಗಳು ಬಂದು ಕಂಪ್ಲೀಟ್ ಸ್ಕೂಲ್ಗಳನ್ನು ಸ್ಕೂಲನ್ನು ಪರಿಶೀಲನೆ ಮಾಡಿದೆ ಯಾವುದೇ ರೀತಿಯ ಆತಂಕ ಪಡುವ ವಿಚಾರ ಇಲ್ಲ ಮತ್ತು ಈ ಇಮೇಲ್ ಸಂಬಂಧಿಸಿದಂತೆ ಈಗ ಒಂದು ಪ್ರಕರಣವನ್ನು ನಾವು ತೆಗೆದುಕೊಂಡು ಮುಂದಿನ ತನಿಖೆಯನ್ನು ಮಾಡ್ತೀವಿ ಸರಿ ಸಿ ಅದು ಒಂದು ಉಡಾಂಕುಲಂ ಜಗನ್ ಎಟ್ ಮೇಲ್ ಅಂತ ಬಂದಿದೆ ಅದು ಎಲ್ಲಿಂದ ಕಳಿಸಿದ್ದಾರೆ ಮತ್ತು ಯಾವ ಉದ್ದೇಶಕ್ಕೆ ಬಗ್ಗೆ ಕಳಿಸಿದ್ದಾರೆ ಪ್ರಾಥಮಿಕವಾಗಿ ನೋಡಿದರೆ ಇದು ಕಂಪ್ಲೀಟ್ ಒಂದು ತಮಿಳುನಾಡು ಸ್ಟೇಟಿಗೆ ಅಂತ ಹೇಳಿದರೆ ರ್ಯಾಂಡಮ್ ಆಗಿ ಮಿಸ್ಪ್ಲೇಸ್ ಇಮೇಲ್ ಥರ ಕ್ರಮಫೆಸಿ ಕಾಣಿಸ್ತಾ ಇದೆ ಬಟ್ ಆದರೂ ನಾವು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲಿಂದ ಕಳಿಸಿದ್ರೆ ಅನ್ನೋದ್ರ ಬಗ್ಗೆ ಚೆಕ್ ಮಾಡ್ತೀವಿ ಮತ್ತು ಈಗಾಗಲೇ ನಾನು ತಮಿಳುನಾಡು ಕೌಂಟರ್ ಪಾರ್ಟ್ಸ್ ಯಾರು ಇಂಟಲ್ಲಿದ್ದಾರೆ ಅವರಿಗೂ ಕೂಡ ಮಾಹಿತಿ ತಿಳಿಸಿದ್ದೀವಿ ಅಲ್ಲಿನೂ ಕೂಡ ನಾವು ಇದ್ರ ಬಗ್ಗೆ ಮಾಹಿತಿ ಶೇರ್ ಮಾಡ್ತೀವಿ ಪ್ರಾಥಮಿಕ ತನಿಖೆಯಲ್ಲಿ ಏನಾದರೂ ಕಂಡು ಬಂದಿದೆಯಾ ಸರ್ ಏನಾದರೂ ಕ್ವೆಶನ್ ಆಫ್ ಜಸ್ಟ್ ಒನ್ ಅವರು ಆಗಿಲ್ಲ ಈ ಅಷ್ಟು ಬೇಗ ಹೇಳಿ ಕಾಣಲ್ಲ ಬಟ್ ಇಲ್ಲಿ ಯಾವುದೇ ರೀತಿ ಆತಂಕ ಪಡುವ ಅವಶ್ಯಕತೆ ಇಲ್ಲ ಅಂತ ನಾವು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಅಂತ ಹೇಳ್ತೀವಿ ಸರ್